Hi everyone, welcome back to my channel. PDO exam ಪ್ರಿಪ್ರೇಷನ್ಗೆ ನಾವು ಮಾಡ್ತಿರೋ ವಿಡಿಯೋ ನಿಮಗೆ ಯೂಸ್ ಆಗ್ಬೋದು. ಈ ವಿಡಿಯೋದಲ್ಲಿ PDO ಎಕ್ಸಾಮ್ಗೆ ಬರಬಹುದಾದ ಇಂಪಾರ್ಟೆಂಟ್ ಕ್ವಶನ್ಸ್ ಇದೆ ನೋಡಿ. ಬನ್ನಿ ಮೊದಲನೇ ಪ್ರಶ್ನೆ ನೋಡೋಣ. ಈ ಕೆಳಗಿನ ಯಾವ ಮನೆತನದ ಅವಧಿಯನ್ನು ಸ್ವಯಂ ಆಡಳಿತ ಸುವರ್ಣ ಕಾಲ ಎನ್ನುವರು? ಆಪ್ಷನ್ಸ್: ಗಂಗರ ಕಾಲ, ಮೊಘಲರ ಕಾಲ, ಚೋಳರ ಕಾಲ, ಮೌರ್ಯರ ಕಾಲ. ಉತ್ತರ ಚೋಳರ ಕಾಲ. ಮುಂದಿನ ಪ್ರಶ್ನೆ, 1870ರಲ್ಲಿ ಈ ಕೆಳಗಿನ ಯಾವ ವೈಸರಾಯರವರು ಸ್ಥಳೀಯ ಮಟ್ಟದಲ್ಲಿ ಆಡಳಿತವನ್ನು ವಿಕೇಂದ್ರೀಕರಣ ನಡೆಸುವ ಅವಕಾಶ ಕಲ್ಪಿಸಿದರು? Options: Lord Ripon, Lord Mayos, Lord Curzon, Lord Canning. ಉತ್ತರ ಲಾರ್ಡ್ ಮಯೋಸ್. ಮುಂದಿನ ಪ್ರಶ್ನೆ, ಬಲ್ವಂತರಾಯ್ ಮೆಹ್ತಾರವರು ಶಿಫಾರಸ್ಸಿನಂತೆ ಮೊದಲ ಬಾರಿಗೆ ಪಂಚಾಯತ್ ಸಂಸ್ಥೆಯನ್ನು ಆರಂಭಿಸಿದ ರಾಜ್ಯ ಯಾವುದು? ಆಪ್ಷನ್ಸ್: ಕೇರಳ, ರಾಜಸ್ಥಾನ್, ಆಂಧ್ರ ಪ್ರದೇಶ್, ಕರ್ನಾಟಕ. ಉತ್ತರ ರಾಜಸ್ಥಾನ್. ಮುಂದಿನ ಪ್ರಶ್ನೆ, ಪಂಚಾಯಿತಿಗಳ ಲೆಕ್ಕಪತ್ರ ಪರಿಶೀಲನೆ ಬಗ್ಗೆ ಕಾನೂನನ್ನು ಈ ಕೆಳಗಿನ ಯಾರು ರೂಪಿಸುತ್ತಾರೆ? ಆಪ್ಷನ್ಸ್: ರಾಜ್ಯಪಾಲರು, ರಾಜ್ಯ ವಿಧಾನಮಂಡಲ, ಸಂಸತ್ತು, ಮುಖ್ಯಮಂತ್ರಿಗಳು. ಉತ್ತರ ರಾಜ್ಯ ವಿಧಾನಮಂಡಲ. ಮುಂದಿನ ಪ್ರಶ್ನೆ, ಪಂಚಾಯಿತಿ ಚುನಾವಣೆ ನಡೆಸಲು ರಾಜ್ಯ ಚುನಾವಣಾ ಆಯೋಗದ ಆಯುಕ್ತರನ್ನು ಈ ಕೆಳಗಿನ ಯಾರು ನೇಮಕ ಮಾಡಬೇಕು? ಆಪ್ಷನ್ಸ್: ರಾಷ್ಟ್ರಪತಿಗಳು, ರಾಜ್ಯಪಾಲರು, ಮುಖ್ಯಮಂತ್ರಿಗಳು, ರಾಜ್ಯ ವಿಧಾನಮಂಡಲ. ಉತ್ತರ ರಾಜ್ಯಪಾಲರು. ಮುಂದಿನ ಪ್ರಶ್ನೆ, ಪಂಚಾಯಿತಿಗೆ ಸಂಬಂಧಿಸಿದ ರಾಷ್ಟ್ರಮಟ್ಟದ ಸಮ್ಮೇಳನವು ಮೊಟ್ಟ ಮೊದಲು ಬಾರಿಗೆ ಮೈಸೂರು ಸಂಸ್ಥಾನದಲ್ಲಿ ಈ ಕೆಳಗಿನ ಯಾವ ಸ್ಥಳದಲ್ಲಿ ಜರುಗಿತು? ಆಪ್ಷನ್ಸ್: ಬೆಂಗಳೂರು, ಮೈಸೂರು, ಕೋಲಾರ, ತುಮಕೂರು. ಉತ್ತರ ಮೈಸೂರು. ಮುಂದಿನ ಪ್ರಶ್ನೆ, ಮೈಸೂರಿನಲ್ಲಿ ನಡೆದ ಪಂಚಾಯಿತಿಗೆ ಸಂಬಂಧಿಸಿದ ರಾಷ್ಟ್ರಮಟ್ಟದ ಸಮ್ಮೇಳನದ ಅಧ್ಯಕ್ಷತೆಯನ್ನು ಯಾರು ವಹಿಸಿದ್ದರು? ಆಪ್ಷನ್ಸ್: ಮಾಜಿ ದಿವಾನ್ ಶ್ರೀ ಪುಟ್ಟಣ್ಣ ಶೆಟ್ಟಿ, ಮಾಜಿ ದಿವಾನ್ ಪೂರ್ಣಯ್ಯ, ಮಿರ್ಜಾ ಇಸ್ಮಾಯಿಲ್, ಮೇಲಿನ ಯಾವುದೂ ಅಲ್ಲ. ಉತ್ತರ ಮಾಜಿ ದಿವಾನ್ ಶ್ರೀ ಪುಟ್ಟಣ್ಣ ಶೆಟ್ಟಿ. ಮುಂದಿನ ಪ್ರಶ್ನೆ, 1983ರ ಕರ್ನಾಟಕ ಪಂಚಾಯತ್ ರಾಜ್ ಕಾಯ್ದೆ ಜಾರಿಗೆ ಬಂದಾಗ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿದ್ದವರು ಯಾರು? Options: Ramakrishna Hegde, HD Deve Gowda, Nazeer Sab, ಮೇಲಿನ ಯಾರೂ ಅಲ್ಲ. ಉತ್ತರ ನಜೀರ್ ಸಾಬ್. ಮುಂದಿನ ಪ್ರಶ್ನೆ, 73ನೇ ಸಂವಿಧಾನಾತ್ಮಕ ತಿದ್ದುಪಡಿಯನ್ನು ಕರ್ನಾಟಕದಲ್ಲಿ ಕರ್ನಾಟಕ ಪಂಚಾಯತ್ ಅಧಿನಿಯಮವಾಗಿ ಕರ್ನಾಟಕದಲ್ಲಿ ಜಾರಿಗೆ ಬಂದ ದಿನಾಂಕ ಯಾವುದು? ಆಪ್ಷನ್ಸ್: ಮೇ 10, 1993, ಏಪ್ರಿಲ್ 12, 1992, ಅಕ್ಟೋಬರ್ 20, 1993, ಮೇ 11, 1993. ಉತ್ತರ ಮೇ 10, 1993. ಮುಂದಿನ ಪ್ರಶ್ನೆ, 1993ರಲ್ಲಿ ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮವನ್ನು ಜಾರಿಗೆ ತಂದ ಮುಖ್ಯಮಂತ್ರಿ ಯಾರು? Options: S M Krishna, S Bangarappa, Gundu Rao, Veerappa Moily. ಉತ್ತರ ವೀರಪ್ಪ ಮೊಯ್ಲಿ. ಮುಂದಿನ ಪ್ರಶ್ನೆ, 1993ರಲ್ಲಿ ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮವನ್ನು ಜಾರಿಗೆ ಬಂದಾಗ ಇದ್ದ ಪಂಚಾಯತ್ ರಾಜ್ ಸಚಿವರು ಯಾರು? Options: Nazeer Sab, H K. Patil, M Y. Ghorpade, Byregowda. ಉತ್ತರ MY Ghorpade. ಮುಂದಿನ ಪ್ರಶ್ನೆ, ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ 1993ನ್ನು ಮೊಟ್ಟ ಮೊದಲ ಬಾರಿಗೆ ತಿದ್ದುಪಡಿ ಮಾಡಿದ ವರ್ಷ ಯಾವುದು? ಆಪ್ಷನ್ಸ್: 1996, 1997, 1995, 1998. ಉತ್ತರ 1995. ಮುಂದಿನ ಪ್ರಶ್ನೆ, ಕರ್ನಾಟಕ ಪಂಚಾಯತ್ ಅಧಿನಿಯಮ 1993ರ ಮಸೂದೆಯನ್ನು ಈ ಕೆಳಗಿನ ಯಾವ ಸಂವಿಧಾನಾತ್ಮಕ ಸಂಸ್ಥೆಯಿಂದ ಅಂಗೀಕಾರ ಪಡೆಯಲಾಯಿತು? ಆಪ್ಷನ್ಸ್: ರಾಜ್ಯ ವಿಧಾನಮಂಡಲ, ಸಂಸತ್ತು, ಹೈಕೋರ್ಟು, ಸುಪ್ರೀಂ ಕೋರ್ಟ್. ಉತ್ತರ ರಾಜ್ಯ ವಿಧಾನಮಂಡಲ. ಮುಂದಿನ ಪ್ರಶ್ನೆ, ಭಾರತದಲ್ಲಿ 73ನೇ ಸಂವಿಧಾನಾತ್ಮಕ ತಿದ್ದುಪಡಿಯನ್ನು ದೇಶದಲ್ಲೇ ಮೊದಲ ಬಾರಿಗೆ ಅಳವಡಿಸಿಕೊಂಡು ಚುನಾವಣೆ ನಡೆಸಿದ ರಾಜ್ಯ ಯಾವುದು? ಆಪ್ಷನ್ಸ್: ಕೇರಳ, ಕರ್ನಾಟಕ, ಆಂಧ್ರಪ್ರದೇಶ, ಪಶ್ಚಿಮ ಬಂಗಾಳ. ಉತ್ತರ ಕರ್ನಾಟಕ. ಮುಂದಿನ ಪ್ರಶ್ನೆ, ಕರ್ನಾಟಕ ಪಂಚಾಯತ್ ರಾಜ್ ಎರಡನೇ ತಿದ್ದುಪಡಿ 2015ಕ್ಕೆ ಅಂಕಿತ ಹಾಕಿದ ರಾಜ್ಯಪಾಲರು ಯಾರು? ಆಪ್ಷನ್ಸ್: ಹಂಸರಾಜ್ ಭಾರದ್ವಾಜ್, ರೋಸಯ್ಯ, ವಾಜುಭಾಯಿ ವಾಲಾ, TS Thakur. ಉತ್ತರ ವಾಜುಭಾಯಿ ವಾಲಾ. ಮುಂದಿನ ಪ್ರಶ್ನೆ, ಕರ್ನಾಟಕ ಪಂಚಾಯತ್ ರಾಜ್ ಎರಡನೇ ತಿದ್ದುಪಡಿ 2015ರಲ್ಲಿ ಈ ಕೆಳಗಿನ ಯಾವುದನ್ನು ಹೊಸದಾಗಿ ಸೇರ್ಪಡೆ ಮಾಡಲಾಯಿತು? ಆಪ್ಷನ್ಸ್: ಗ್ರಾಮ ಸಭೆ, ಜನವಸತಿ ಸಭೆ, ವಾರ್ಡ್ ಸಭೆ, ಗ್ರಾಮ ಪಂಚಾಯಿತಿ ಸಭೆ. ಉತ್ತರ ಜನವಸತಿ ಸಭೆ. ಮುಂದಿನ ಪ್ರಶ್ನೆ, ಕರ್ನಾಟಕ ಪಂಚಾಯತ್ ರಾಜ್ ಎರಡನೇ ತಿದ್ದುಪಡಿ 2015ರಲ್ಲಿ ಗೊತ್ತುಪಡಿಸಿದ ನ್ಯಾಯಾಲಯ ಎಂಬುದು ಜಿಲ್ಲಾ ಪಂಚಾಯಿತಿಗೆ ಸಂಬಂಧಿಸಿದಂತೆ ಇದಾಗಿದೆ. ಆಪ್ಷನ್ಸ್: ಸಿವಿಲ್ ನ್ಯಾಯಾಧೀಶ ಹಿರಿಯ ವರ್ಗ, ಸಿವಿಲ್ ನ್ಯಾಯಾಧೀಶ ಕಿರಿಯ ವರ್ಗ, ಸೆಷನ್ ನ್ಯಾಯಾಧೀಶ, ಹೈಕೋರ್ಟ್ ನ್ಯಾಯಾಧೀಶರು. ಉತ್ತರ ಸೆಷನ್ ನ್ಯಾಯಾಧೀಶ. ಮುಂದಿನ ಪ್ರಶ್ನೆ, ಗ್ರಾಮ ಸ್ವರಾಜ್ ಘಟಕದ ಅತ್ಯಂತ ಕೆಳ ಹಂತದ ಘಟಕ ಯಾವುದು? ಆಪ್ಷನ್ಸ್: ಜನವಸತಿ ಸಭಾ, ವಾರ್ಡ್ ಸಭಾ, ಗ್ರಾಮ ಸಭಾ, ಗ್ರಾಮ ಪಂಚಾಯಿತಿ ಸಭಾ. ಉತ್ತರ ಜನವಸತಿ ಸಭಾ. ಮುಂದಿನ ಪ್ರಶ್ನೆ, ಗ್ರಾಮ ಸ್ವರಾಜ್ ಘಟಕದ ಸೇರ್ಪಡೆಗೆ ಮುಂಚಿತವಾಗಿ ಇದ್ದ ಹಂತಗಳೆಷ್ಟು? ಆಪ್ಷನ್ಸ್: ವಾರ್ಡ್ ಸಭಾ ಮತ್ತು ಗ್ರಾಮ ಸಭಾ, ವಾರ್ಡ್ ಸಭಾ ಮತ್ತು ಜನವಸತಿ ಸಭೆ, ಜನವಸತಿ ಸಭೆ ಮತ್ತು ಗ್ರಾಮ ಸಭೆ, ಗ್ರಾಮ ಸಭೆ ಮತ್ತು ಗ್ರಾಮ ಪಂಚಾಯಿತಿ ಸಭೆ. ಉತ್ತರ ವಾರ್ಡ್ ಸಭೆ ಮತ್ತು ಗ್ರಾಮ ಸಭೆ. ಮುಂದಿನ ಪ್ರಶ್ನೆ, ಜನವಸತಿ ಪ್ರದೇಶವನ್ನು ಈ ಕೆಳಗಿನ ಯಾರು ನಿರ್ದಿಷ್ಟಪಡಿಸಿ ಅಧಿಸೂಚಿಸುತ್ತಾರೆ? ಆಪ್ಷನ್ಸ್: ಜಿಲ್ಲೆಯ ಜಿಲ್ಲಾಧಿಕಾರಿ, ಉಪವಿಭಾಗಾಧಿಕಾರಿ, ರಾಜ್ಯ ಚುನಾವಣಾ ಆಯೋಗ, ರಾಜ್ಯ ಸರ್ಕಾರ. ಉತ್ತರ ಜಿಲ್ಲೆಯ ಜಿಲ್ಲಾಧಿಕಾರಿ. ಮುಂದಿನ ಪ್ರಶ್ನೆ, ಜನವಸತಿ ಸಭೆಯ ಕೊನೆಯ ಪಕ್ಷ ಎಷ್ಟು ತಿಂಗಳಿಗೊಮ್ಮೆ ಸಭೆ ಸೇರತಕ್ಕದ್ದು? ಆಪ್ಷನ್ಸ್: 3 ತಿಂಗಳು, 4 ತಿಂಗಳು, 6 ತಿಂಗಳು, ವರ್ಷಕ್ಕೊಮ್ಮೆ. ಉತ್ತರ 6 ತಿಂಗಳು. ಮುಂದಿನ ಪ್ರಶ್ನೆ, ಜನವಸತಿ ಸಭಾದ ಅಧ್ಯಕ್ಷತೆಯನ್ನು ಯಾರು ವಹಿಸುವರು? ಆಪ್ಷನ್ಸ್: ವಿಧಾನಸಭಾ ಸದಸ್ಯರು, ವಾರ್ಡಿನ ಚುನಾಯಿತ ಸದಸ್ಯ, ತಾಲೂಕು ಪಂಚಾಯಿತಿ ಸದಸ್ಯ, ಜಿಲ್ಲಾ ಪಂಚಾಯಿತಿ ಸದಸ್ಯ. ಉತ್ತರ ವಾರ್ಡ್ನ ಚುನಾಯಿತ ಸದಸ್ಯ. ಮುಂದಿನ ಪ್ರಶ್ನೆ, ವಾರ್ಡ್ ಸಭೆಯಲ್ಲಿ ತೆಗೆದುಕೊಂಡ ನಿರ್ಣಯಗಳನ್ನು ಈ ಕೆಳಗಿನ ಯಾವ ಸಭೆಯ ಮುಂದೆ ಮಂಡಿಸತಕ್ಕದ್ದು? ಆಪ್ಷನ್ಸ್: ಗ್ರಾಮ ಪಂಚಾಯಿತಿ ಸಭೆ, ಜನವಸತಿ ಸಭೆ, ಗ್ರಾಮ ಸಭೆ, ತಾಲೂಕು ಪಂಚಾಯಿತಿ ಸಭೆ. ಉತ್ತರ ಗ್ರಾಮ ಸಭೆ. ಮುಂದಿನ ಪ್ರಶ್ನೆ, ವಾರ್ಡ್ ಸಭೆಯ ಅಧ್ಯಕ್ಷತೆಯನ್ನು ಯಾರು ವಹಿಸುವವರು? ಆಪ್ಷನ್ಸ್: ವಾರ್ಡ್ ಪ್ರದೇಶದಿಂದ ಚುನಾಯಿತನಾದ ಗ್ರಾಮ ಪಂಚಾಯಿತಿಯ ಸದಸ್ಯ, pdo, ಗ್ರಾಮ ಪಂಚಾಯಿತಿ ಸದಸ್ಯ, ವಾರ್ಡ್ ಪ್ರದೇಶದ ಮತದಾರ. ಉತ್ತರ ವಾರ್ಡ್ ಪ್ರದೇಶದಿಂದ ಚುನಾಯಿತರಾದ ಗ್ರಾಮ ಪಂಚಾಯಿತಿನ ಸದಸ್ಯ. ಮುಂದಿನ ಪ್ರಶ್ನೆ, ಗ್ರಾಮ ಪಂಚಾಯಿತಿಗೆ ಅವಶ್ಯಕತೆ ಇದ್ದಾಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷನು ಗ್ರಾಮ ಸಭೆಯನ್ನು ಕರೆಯಲು ವಿಫಲವಾದರೆ ಈ ಕೆಳಗಿನ ಯಾರು ಸಭೆಯನ್ನು ಕರೆಯತಕ್ಕದ್ದು? ಆಪ್ಷನ್ಸ್: ಗ್ರಾಮ ಪಂಚಾಯಿತಿಯ pdo, ಕಾರ್ಯನಿರ್ವಹಣಾಧಿಕಾರಿ, ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ, ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ. ಉತ್ತರ ಕಾರ್ಯನಿರ್ವಹಣಾಧಿಕಾರಿ. Thank you for watching. ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.